Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏಕಾದಶಿಯ ದಿನ ನಿಮಗೆ ಎಷ್ಟು ವಿಶೇಷತೆ ಇದೆ ಅಂದರೆ, ಶನಿವಾರ ಏಕಾದಶಿ ಬಂದಿದೆ ಸ್ನೇಹಿತರೆ. ನಾವು ಏಳೇಳು ಜನ್ಮದ ಪುಣ್ಯ ಮಾಡಿದರೆ ನಮಗೆ ಈ ರೀತಿಯ ಒಳ್ಳೆ ದಿನಗಳನ್ನು ನಾವು ನೋಡ್ತಾ ಇದ್ದೀವಿ ಅನ್ ನಮ್ಮ ಅದೃಷ್ಟ ಅಂತ ಅಂದ್ಕೊಳ್ಬಹುದು. ಏಕಾದಶಿಯನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನಕ್ಕೆ ಏಕಾದಶಿಯ ಒಂದು ಪ್ರಾಮುಖ್ಯತೆ ಗೊತ್ತಿರುತ್ತೆ. ಆ ದಿನಗಳಲ್ಲಿ ಉಪವಾಸ ಮಾಡೋದು ಅಂದರೆ ನಮ್ಮ ಜೀವನ ಎಷ್ಟು ಸುಂದರಮಯವಾಗಿರುತ್ತೆ, ಎಷ್ಟು ಅದ್ಭುತಗಳು ನಡೆಯುತ್ತೆ, ನಮ್ಮ ಲೈಫಲ್ಲಿ ಮಿರಾಕಲ್ಸೇ ನಡೆಯುತ್ತೆ ಅಂತ ಹೇಳಬಹುದು. ನೀವೇನು ಕೇಳಿಕೊಂಡ್ರೆ ಅದು ಸಿಗುತ್ತೆ. ನಾವು ಕೆಲವೊಂದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು, ಅಭ್ಯಾಸ ಮಾಡ್ಕೊಳ್ಬೇಕು, ಆಗ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಸುಮಾರು ಜನಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಉಪವಾಸ ಇರೋದಕ್ಕಾಗೋದಿಲ್ಲಪ್ಪ ಅಂತ ಹೇಳ್ತಾರೆ. ಆರೋಗ್ಯ ದೃಷ್ಟಿಯಿಂದ ನಮಗೆ ಇದು ಆಧ್ಯಾತ್ಮಿಕವಾಗಿಯೂ ಕೂಡ ದೇವರಿಗೆ ಹತ್ತಿರ ಆಗ್ತೀವಿ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಉಪವಾಸ ಯಾರ ಕೈಯಲ್ಲಿ ಸಾಧ್ಯ ಆಗುತ್ತೋ ಅವರು ಉಪವಾಸ ಇದ್ದು ಸ್ವಾಮಿಗೆ ಹತ್ತಿರವಾಗುವಂಥದ್ದು. ಈ ದಿನ ತುಳಸಿ ದೇವಿಯ ಹತ್ತಿರ ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಬೇಕು. ಯಾಕಂದರೆ ಯಾವಾಗಲೂ ಅಷ್ಟೇ ಏಕಾದಶಿ ತುಳಸಿ ದೇವಿ ಈ ಎರಡೂ ಕೂಡ ಒಂದಕ್ಕೊಂದು ಸಂಬಂಧ ಇದೆ. ನಾವು ಏಕಾದಶಿಯ ದಿನಗಳಲ್ಲಿ ತುಳಸಿ ದಳಗಳು ಇಲ್ಲದೆ ಪೂಜೆ ಮಾಡಿದ್ರೂ ಕೂಡ ಅದು ಫಲವನ್ನು ಕೊಡಲ್ಲ ಅನ್ನೋದು ನಮ್ಮ ನಂಬಿಕೆ. ಅದಕ್ಕೆ ಆ ತಾಯಿ ಹತ್ರ ಈ ಪರಿಹಾರವನ್ನು ಸರಿಯಾಗಿ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಏಕಾದಶಿಯ ದಿನಗಳಲ್ಲಿ ತುಳಸಿ ದೇವಿಗೆ ನೀರನ್ನು ಅರ್ಪಿಸಬಾರ್ದು ಅನ್ನೋದು ಕೂಡ ಇದೆ. ಹಾಗೂ ನಾವು ಬೇಗನೆ ಏಳು ಗಂಟೆಯ ಒಳಗಡೆನೆ ಪೂಜೆಗಳನ್ನು ಮಾಡ್ಕೊಳ್ಬಿಡಬೇಕು. ಅಂದರೆ ತುಳಸಿ ದೇವಿಯ ಹತ್ತಿರ ಇದು ನಿಮ್ಗೆ ಗೊತ್ತಿರುವಂಥದ್ದೇ. ಯಾಕಂದರೆ ಕೆಲವೊಂದು ಸಮಯಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಎಷ್ಟೋ ಜನ ತುಂಬ ದಾರಿದ್ರ್ಯ ಇದೆ, ಮನೆಯಲ್ಲಿ ಸಂಕಷ್ಟಗಳಿದೆ, ಏನು ತುಂಬಿಕೊಂಡಿದೆಯೋ ಗೊತ್ತಿಲ್ಲ ಅಂತ ಹೇಳ್ತೀವಿ ನೋಡಿ. ಅವರುಗಳು ಒಂದೇ ಸರಿ ಚೇಂಜ್ ಆಗಿಬಿಡ್ತಾರೆ, ತುಂಬಾ ಶ್ರೀಮಂತರಾಗ್ತಾರೆ, ತುಂಬ ರಿಚ್ ಆಗ್ತಾರೆ. ನೋಡ್ತಾ ನೋಡ್ತಾನೆ ತುಂಬ ದೂರ ಹೋಗಿರ್ತಾರೆ. ಯಾವ ಥರ ಆಶ್ಚರ್ಯ ಆಗೋದೇ, ನಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ, ಹೆಂಗಪ್ಪ ಇದೆಲ್ಲ ಸಾಧ್ಯ ಅಂತ. ಆದರೆ ಈ ರೀತಿಯ ಪ್ರಭಾವ, ದೇವರ ಅನುಗ್ರಹ ಅನ್ನೋದೇನಾದರೂ ಸಿಕ್ಕಿಬಿಟ್ರೆ ರಾತ್ರಿ ತಿರುಕ ಆಗಿರುವನು ಬೆಳಗ್ಗೆ ಶ್ರೀಮಂತನಾಗ್ತಾನೆ, ರಾಜನಾಗ್ತಾನೆ. ಈ ಥರ ಇರುತ್ತೆ. ತುಳಸಿ ಗಿಡ ಅನ್ನೋದು ಪ್ರತಿ ಒಬ್ಬರ ಮನೆ ಹತ್ರ ಕೂಡ ಇರಬೇಕು. ಅದನ್ನು ನೀವು ಪೂಜೆ ಮಾಡಲಿ ಅಥವಾ ಬಿಡಲಿ, ಆರೋಗ್ಯಕ್ಕಾಗಿ ಆದರೂ ತುಳಸಿ ಗಿಡವನ್ನು ಮನೆ ಹತ್ರ ಇಟ್ಕೊಳ್ಬೇಕು. ನಾವು ದೇವಸ್ಥಾನಕ್ಕೆ ಹೋದಾಗ ಎಲ್ರಿಗೂ ಕೂಡ ತೀರ್ಥ ಪ್ರಸಾದ ಅನ್ನೋದು ಸಿಗುತ್ತೆ. ತೀರ್ಥದಲ್ಲಿ ಎಲೆಗಳಿರುತ್ತೆ, ಅಂದರೆ ತುಳಸಿ ದಳಗಳು. ಯಾಕೆ ಎಲ್ಲರೂ ಕೂಡ ಆರೋಗ್ಯವಾಗಿರಬೇಕು ಅನ್ನೋದಕ್ಕೆ. ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ತುಳಸಿ ದೇವಿ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ ನಮ್ಮ ಜೀವನದಲ್ಲಿ ಒಂದು ಭಾಗ ಅಂತ ಹೇಳ್ಬಹುದು. ಯಾವಾಗಲೂ ತುಳಸಿ ಗಿಡವನ್ನು ಮುಟ್ಟಬಾರ್ದು, ನಾವು ಕಿತ್ಕೊಂಡು ಹೆಂಗಂದರೆ ಹಂಗೆ ರಫಾಗಿ ಯೂಸ್ ಮಾಡಬಾರ್ದು ಅನ್ನೋದು ಕೂಡ ಇದರಲ್ಲಿದೆ. ಇದನ್ನು ಯಾವ ಥರ ನಾವು ಪೂಜೆ ಮಾಡಿಕೊಂಡ್ರೆ ನಮಗೆ ಏಕಾದಶಿಯ ದಿನಗಳಲ್ಲಿ ಶ್ರೀಮನ್ನಾರಾಯಣ ಪ್ರಸನ್ನಗೊಳ್ತಾನೆ, ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ, ಆ ತಾಯಿ ಸ್ಥಿರವಾಗಿ ಸ್ಥಿರ ನಿವಾಸವನ್ನು ಕಂಡುಕೊಳ್ತಾಳೆ ನಮ್ಮ ಮನೆಯಲ್ಲಿ ಅನ್ನೋದು ನಮ್ಮ ಕೈಯಲ್ಲೇ ಇದೆ ಸ್ನೇಹಿತರೆ. ನಾವು ಯಾವಾಗಲೂ ಅಷ್ಟೇ ಆಡಂಬರದಿಂದ ಮಾಡೋದನ್ನು ದೇವರು ಮೆಚ್ಚುಗೆ ಪಡೋದಿಲ್ಲ. ಎಲ್ಲಿ ಭಕ್ತಿ ಇರುತ್ತೋ, ಎಲ್ಲಿ ಶ್ರದ್ಧೆ ಇರುತ್ತೋ ಆ ಜಾಗದಲ್ಲಿ ದೇವತೆಗಳು ನೆಲೆಸಿರ್ತಾರೆ. ಅದಕ್ಕೆ ನಾವು ಸರಳ ವಿಧಾನದಲ್ಲಾದರೂ ಪರವಾಗಿಲ್ಲ, ನಂಬಿಕೆಯಿಂದ ಮಾಡ್ಕೊಳ್ಳಿ. ತುಂಬ ಶ್ರದ್ಧಾಭಕ್ತಿ ಡೆಡಿಕೇಶನ್ ಅನ್ನೋದು ಇಟ್ಕೊಂಡಿರಿ. ತುಳಸಿ ದೇವಿಯ ಹತ್ರ ಏನು ಹಾಕಿದ್ರೆ ನಮಗೆ ಈ ದಿನ ಕಷ್ಟಗಳು ಕಳೆದು ಸುಖ ಸಂತೋಷ ಅನ್ನೋದು ಬರುತ್ತೆ, ದುಡ್ಡಿಗೆ ಕೊರತೆ ಅನ್ನೋದು ಆಗೋದಿಲ್ಲ, ಇರುವಂಥ ದರಿದ್ರ ದೂರ ಆಗುತ್ತೆ, ತುಂಬ ಸಿರಿವಂತರಾಗ್ತಾರೆ. ನೋಡೋಣ, ಈ ಪರಿಹಾರವನ್ನು ಯಾವಾಗಲೂ ಅಷ್ಟೇ ಸಂಜೆ ಮಾಡ್ಕೊಳ್ಬೇಕು ನೀವು. ತುಳಸಿ ದೇವಿ ನಮ್ಮ ಮಾತುಗಳನ್ನು ಕೇಳ್ತಾಳೆ ಸ್ನೇಹಿತರೆ. ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ನಾವು ಆ ದೇವಿ ಹತ್ರ ಕುತ್ಕೊಂಡಿದ್ದೇ ಪುಟ್ಟದಾಗಿ ಒಂದು ದೀಪಾರಾಧನೆ ಮಾಡಿಬಿಟ್ಟು ಕೇಳಿಕೊಂಡಾಗ ಆ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ಒಂದು ತುಂಬ ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಇದೆ, ಹಾಸ್ಪಿಟ್ಲಲ್ಲೆಲ್ಲ ನೋಡಿಸ್ಕೊಂಡಿದ್ದೀವಿ, ನಮಗೆ ಮೆಡಿಕಲ್ ಇಶ್ಯೂಸ್ ತುಂಬ ಇದೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಅವರುಗಳು ಏನು ಮಾಡಬೇಕು ಅಂದರೆ, ನೀವು ಸಾಧ್ಯವಾದಷ್ಟು ಏಕಾದಶಿಯ ದಿನಗಳಲ್ಲಿ ನಿಮಗೇನಾದರೂ ಟ್ಯಾಬ್ಲೆಟ್ ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ಉಪವಾಸ ಇರೋದಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಉಪವಾಸ ಇದ್ದು ಕೇಳ್ಕೊಳ್ಳಿ. ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಈ ಏಕಾದಶಿಯ ಉಪವಾಸಗಳಿಂದ ದೂರ ಆಗುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ. ಒಂದೇ ಒಂದು ಮನೆ ಇಲ್ಲ ನಮಗೆ, ಒಂದು ಸೂರಿಲ್ಲ ನಮಗೆ, ನಮ್ಮವರು ಅಂತ ಹೇಳ್ಕೊಳ್ಳೋದಕ್ಕಿಲ್ಲ, ಎಲ್ಲಿಂದ ನಮಗೆ ಎಲ್ಲಿ ಜೀವನ ಅಂತ ಎಷ್ಟೋ ಜನ ಅಂದ್ಕೊಳ್ತಾರೆ. ಇನ್ನು ನಮ್ಮ ಲೈಫಲ್ಲಿ ಬದಲಾವಣೆ ಅನ್ನೋದು ಆಗೋದಿಲ್ಲ, ತುಂಬ ಕಷ್ಟ ಇದೆ ಅಂತ ಹೇಳ್ತೀವಿ ನೋಡಿ, ನಿರ್ಧಾರ ಮಾಡಿಬಿಡ್ತೀವಿ ನಮ್ಮ ಸಮಸ್ಯೆಗಳನ್ನು ನೋಡಿ. ಆದರೆ ಏಕಾದಶಿ ದಿನಗಳು ಅದನ್ನೆಲ್ಲ ತಲೆ ಕೆಳಗು ಮಾಡುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ ಇದೆ ಏಕಾದಶಿಗೆ. ಅದಕ್ಕೇ ಏಕಾದಶಿಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳೋದು. ನೀವುಗಳು ಹಸಿ ಹಾಲನ್ನು ತಗೊಳ್ಳಿ, ಸ್ವಲ್ಪನೇ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬಾರ್ದು. ನಾವು ಸುಮ್ಮನೆ ಪ್ರೋಕ್ಷಣೆ ಮಾಡಬೇಕು ಅಷ್ಟೇ. ಏಕಾದಶಿ ಭಾನುವಾರ ನಾವು ತುಳಸಿ ದೇವಿಗೆ ನೀರನ್ನು ಅರ್ಪಿಸಬಾರ್ದು. ಅದಕ್ಕೋಸ್ಕರ ನೀವು ಇದನ್ನು ಸ್ವಲ್ಪ ಹಸಿ ಹಾಲು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ.
ನಮ್ಮ ಮನೆಯಲ್ಲಿ ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ. ಇದನ್ನು ನೀವು ಹಸಿ ಹಾಲನ್ನು ಒಂದಿಷ್ಟು ತಗೊಂಡಿದ್ದೆ ಮೂರೇ ಮೂರು ಇದರ ಜೊತೆ ಕಾಳು ಮೆಣಸನ್ನು ತಗೊಳ್ಬೇಕು. ಕಾಳು ಮೆಣಸು ಅನ್ನೋದು ನಮಗೆ ಕೆಟ್ಟ ಶಕ್ತಿಗಳನ್ನು ನಿವಾರಣೆ ಮಾಡುವಂಥದ್ದು, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುವಂಥದ್ದು, ಜಾತಕ ದೋಷಗಳನ್ನು ನಿವಾರಣೆ ಮಾಡುವಂಥದ್ದು, ಜನ್ಮ ದೋಷಗಳನ್ನು ನಿವಾರಣೆ ಮಾಡುವಂಥದ್ದು. ಕೆಟ್ಟ ದೃಷ್ಟಿ ಯಾರಿಗೆ ಎಷ್ಟೇ ಇದ್ದರೂ ಕೂಡ ಅದರ ಪ್ರಭಾವ ಒಂದಿಷ್ಟು ಕೂಡ ನಮ್ಮ ಮೇಲೆ ತಾಗದೇ ಇರೋದಕ್ಕೆ ಇದು ಕೆಲಸ ಮಾಡುತ್ತೆ. ಇದನ್ನು ತಗೊಳ್ಳಿ. ಸ್ವಲ್ಪ ಗಂಧವನ್ನು ತಗೊಳ್ಳಿ, ಒಂದಿಷ್ಟಿಷ್ಟೇ, ಇದಕ್ಕೇನು ಜಾಸ್ತಿ ಹಾಕಬೇಕು ಅಂತೇನೂ ಇಲ್ಲ. ಸ್ವಲ್ಪ ನೀವು ಇದು ಧನಿಯಾ ಇರುತ್ತಲ್ವ, ಅದನ್ನು ಕಾಳೇನಾದರೂ ಇದ್ದರೆ ಪುಡಿ ಮಾಡಿ ಹಾಕಿ, ಇಲ್ಲ ಅಂದರೆ ಸ್ವಲ್ಪ ಪುಡಿಯನ್ನು ಹಾಕಬಹುದು. ಧನಿಯಾ ಅನ್ನೋದು ಮಹಾಲಕ್ಷ್ಮಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಮ್ಯಾಗ್ನೆಟ್ ರೀತಿಯಲ್ಲಿ ನಮಗೆ ದುಡ್ಡು ನಮ್ಮ ಕಡೆ ಸೆಳೆದು ಬರುತ್ತೆ. ಅಷ್ಟು ಆಕರ್ಷಣೆಯ ವಸ್ತುಗಳು ಇದೆಲ್ಲವೂ. ಇವುಗಳನ್ನೆಲ್ಲ ಹಾಕಬೇಕು, ಸ್ವಲ್ಪ ಸ್ವಲ್ಪನೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನೀವು ಸಂಜೆ ಸರಿಯಾದಂಥ ಸಮಯ ಕೂಡ ತಿಳಿಸಿದ್ದೀನಿ. ನೀವು ನಾಲ್ಕು ಮೂವತ್ತೈದರಿಂದ ಆರು ಹದಿನೈದರ ಒಳಗೆ ಮಾತ್ರ ಇದನ್ನು ತುಳಸಿ ಗಿಡದ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಅದ್ರ ಮೇಲೆ ಮಾಡ್ಕೊಳ್ಬಹುದಾ ಅಕ್ಕ ಅಂತ ಹೇಳಿದ್ರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಮಾಡಿಕೊಂಡ್ರೂ ಕೂಡ ನಮಗೆ ವ್ಯರ್ಥ ಆಗಿಬಿಡುತ್ತೆ. ಏಕೆಂದರೆ ಸಮಯ ಅನ್ನೋದು ಕೆಲವೊಂದು ದಿನ ಆ ಸಮಯಕ್ಕನುಗುಣವಾಗಿ ಮಾಡಿಕೊಂಡಾಗ ಅದರ ಫಲ ಕೂಡ ಅಷ್ಟೇ ಪವರ್ ಇರುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಾಮಿಯ ಆಶೀರ್ವಾದ ಅನುಗ್ರಹ ಅನ್ನೋದು ಸಿಗುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ಏಕಾದಶಿ ನಿಮಗೆ ಇನ್ನಷ್ಟು ಒಳ್ಳೆಯದನ್ನು ಮಾಡಲಿ.